ಅಂದ್ರೆ ಪ್ರಹ್ಲಾದನ ಚರಿತ್ರೆಯನ್ನು ಕೇಳುವಾಗ ಏನೇನು ಆಪತ್ತುಗಳಿವೆ, ಆ ಆಪತ್ತುಗಳು ಯಾವುದು ನಮ್ಗೆ ಬಂದಿಲ್ಲ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ನಾವು ಸುಮ್ಮನೆ ಸಣ್ಣ ಪುಟ್ಟ ಅವ್ಯವಸ್ಥೆಯನ್ನೇ ಮಹಾ ಅನರ್ಥ ಅನ್ನುವ ಹಾಗೆ ಚಿಂತಿಸಿ ನಮ್ಮನ್ನು ನಾವು ಹಳಿದುಕೊಳ್ತೇವೆ. ಆದ್ರೆ ಈ ಕಥೆಯನ್ನ ಕೇಳುವುದ್ರಿಂದ ತಥಾ ರಕ್ಷತಿ ಯತ್ತಸ್ಯ ಶೃಣೋತಿ ಚರಿತಂ ತಥಾ, ಈ ಚರಿತೆಯನ್ನ ಕೇಳುವವನ ಬದುಕಿನಲ್ಲಿ ಪ್ರಹ್ಲಾದನಿಗೆ ಒದಗಿದ ಹಾಗೆ ಅತ್ಯಂತ ಅನರ್ಥಗಳ ಸಾಲು ಪರಂಪರೆ ಏನಾದ್ರೂ ಒದಗಿದ್ರೆ ಅದನ್ನ ಅವನು ಪರಿಹಾರ ಮಾಡುತ್ತಾನೆ, ಭಗವಂತ ರಕ್ಷಿಸಿಯೇ ರಕ್ಷಿಸ್ತಾನೆ ಅನ್ನುವ ಧೈರ್ಯದ ಮಾತನ್ನ ಈ ಕಥೆಯ ಕೊನೆಯಲ್ಲಿ ಹೇಳ್ತಾರೆ. ಆ ಹೇಳಬೇಕು ಅಥವಾ ಕನಿಷ್ಠ ಪಕ್ಷ ಎಲ್ಲಿಯಾದ್ರೂ ಆ ಕಥೆಯನ್ನು ಹೇಳ್ತಾ ಇದ್ರೆ ಅದನ್ನ ಕೇಳಬೇಕು. ಪ್ರಹ್ಲಾದನ ಚರಿತ್ರೆಯನ್ನ ಸಾಧ್ಯವಾದಷ್ಟು ಆ ಬೇರೆ ಬೇರೆ ಮುಖಗಳಲ್ಲಿ ಅದನ್ನ ಗ್ರಹಿಸಿ ತಪ್ಪು ಚಿಂತನೆ ಮಾಡದೆ, ದೇವರ ಬಗ್ಗೆ ತಪ್ಪಾಗಿ ಕಲ್ಪಿಸಿಕೊಳ್ಳದೆ ಸರಿಯಾದ ರೀತಿಯಲ್ಲಿ ಅನುಷ್ಠಾನಕ್ಕೆ ತಂದದ್ದು ಹೌದಾದ್ರೆ ಆ ಬಹಳ ವಿಶೇಷವಾಗಿ ಆ ಗೋದಾನದ ಫಲವನ್ನ ಅದು ಕೊಡುತ್ತೆ ಅಂತ ಒಂದು ಮಾತು ಇದೆ. ಗೋದಾನ ಅಂತಂದ್ರೆ ಶಾಸ್ತ್ರವನ್ನ ಅಧ್ಯಯನ ಮಾಡುವುದು ಅನ್ನುವುದು, ಗೋವನ್ನ ಸಾಕುವುದು ಅನ್ನುವುದು ಎರಡೂ ಒಂದು ಸಮಾನವಾದ ಆ ಹಂತದ ಕಾರ್ಯಭಾರಗಳು ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಇದರಲ್ಲಿ ಅನೇಕ ತರದ ವೇದ ಶಾಸ್ತ್ರಗಳಲ್ಲಿ ಹೇಳಿದ ಅಪರೂಪದ ಪ್ರಮೇಯಗಳನ್ನೆಲ್ಲ ಈ ಕಥೆಯಲ್ಲಿ ಪ್ರಹ್ಲಾದನ ಬಾಯಿಯಲ್ಲಿ ಹುಡುಗರಿಗೆ ಅಥವಾ ಪ್ರಹ್ಲಾದನಿಂದಾಗಿ ಹಿರಣ್ಯಕಶಿಪುವಿಗೆ ಗುರುಗಳಲ್ಲಿ ಚರ್ಚೆ ನಡೆಸಿದ ಸಂದರ್ಭಗಳಲ್ಲೆಲ್ಲ ಆ ಸಾಮಾಜಿಕವಾದ ಬದುಕು, ಆಧ್ಯಾತ್ಮಿಕವಾದ ಬದುಕು, ಆ ಇನ್ನು ಉಳಿದಂತೆ ಏನೇನು ನಮ್ಮ ಜೀವನಕ್ಕೆ ಅತ್ಯಂತ ಅವಶ್ಯಕವಾದ ಅಂಶಗಳಿವೆಯೋ ಅದನ್ನೆಲ್ಲವನ್ನೂ ಚರ್ಚಿಸ್ತಾನೆ ಅನ್ನುವ ಕಾರಣಕ್ಕಾಗಿ ಅದು ಗೋದಾನದ ಫಲವನ್ನ ಕೊಡುತ್ತೆ. ಆದ್ರೆ ಶಾಸ್ತ್ರದ ಪರಿಚಯವನ್ನು ಮಾಡಿಕೊಂಡ್ರೆ ಏನ್ ಫಲವೋ ಆ ಫಲವನ್ನ ಪ್ರಹ್ಲಾದ ಚರಿತೆಯ ಚಿಂತನೆಯಿಂದ ಮನುಷ್ಯ ಪಡ್ಕೊಳ್ತಾನೆ ಅನ್ನೋದನ್ನ ಹೇಳುವಲ್ಲಿಗೆ ಇಪ್ಪತ್ತನೇ ಅಧ್ಯಾಯ ಮುಕ್ತಾಯವಾಗಿತ್ತು. ಆ ನಂತರ ಏನೇನಾಯ್ತು, ಆ ವಂಶದ ಪರಂಪರೆ ಏನಾಯ್ತು ಅನ್ನೋದನ್ನ ಹೇಳಲಿಕ್ಕೆ ಹೊರಟಿದ್ದಾರೆ. ಸಹ್ಲಾದ ಪುತ್ರ ಆಯುಷ್ಮಾನ್ ಶಿಬಿರ್ಭಾಷ್ಕಳ ಏವಚ ವಿರೋಚನಸ್ತು ಪ್ರಹ್ಲಾದಿರ್ ಬಲಿರ್ಜಜ್ಞೆ ವಿರೋಚನಾತ್. ಓ ಮೈತ್ರೇಯನೇ, ಆಯುಷ್ಮಂತನೇ, ಶಿಬಿ ಮತ್ತು ಭಾಷ್ಕಳ ಇವರು, ಆ ಸಾರಿ ನಾನು ತಪ್ಪು ಹೇಳಿದೆ, ಆಯುಷ್ಮಾನ್, ಶಿಬಿ, ಭಾಷ್ಕಳ ಈ ಮೂರು ಜನ ಪ್ರಹ್ಲಾದನ ಆ ಸಹೋದರನಾದಂತಹ ಸಂಹ್ಲಾದನ ಮಕ್ಕಳು. ಸಂಹ್ಲಾದ, ಹ್ಲಾದ, ಅನುಹ್ಲಾದ ಅಂತ ಒಟ್ಟು ಮೂರು ಜನ ಅಣ್ಣಂದ್ರು. ಕೊನೆಯವನು ಪ್ರಹ್ಲಾದ. ಅದರಲ್ಲಿ ಸಂಹ್ಲಾದನ ಮೂರು ಜನ ಮಕ್ಕಳ ಬಗ್ಗೆ ಹೇಳಿದ್ರು. ಆಮೇಲೆ ಪ್ರಹ್ಲಾದನ ಮಗ ವಿರೋಚನ, ವಿರೋಚನನ ಮಗ ಬಲಿ, ಬಲಿಗೆ ನೂರು ಜನ ಮಕ್ಕಳು. ಆ ನೂರು ಜನ ಮಕ್ಕಳಲ್ಲಿ ಬಲೆ ಪುತ್ರ ಶತಂ ತ್ವಾಸೀತ್ ಬಾಣ ಜ್ಯೇಷ್ಠಂ ದ್ವಿಜೋತ್ತಮ ಹಿರಣ್ಯಾಕ್ಷುತ ಬ್ರಹ್ಮನ್ ಸರ್ವ ಏವ ಮಹಾಬಲಾಹ. ಬಾಣನೇ ಜ್ಯೇಷ್ಠನಾಗಿ ಇರುವ ನೂರು ಜನ ಮಕ್ಕಳು ಆ ಬಲಿಗೆ.
ಇನ್ನು ಹಿರಣ್ಯಾಕ್ಷನ ಮಕ್ಕಳು ಕೆಲವರಿದ್ರು, ಅವರ ಹೆಸರನ್ನು ಹೇಳ್ತಿದ್ದಾರೆ. ಪೂತನ ಶಕುನಿಶ್ಚೈವ ಭೂತ ಸಂತಾಪನಸ್ತಥಾ ಮಹಾನಾಭೋ ಮಹಾಬಾಹು ಕಾಲನಾಭಸ್ತಥಾಸುರಃ ಅಭವಂತನುಪುತ್ರಾಸ್ತು ದ್ವಿಮೂರ್ಧ ಶಂಬರಸ್ತಥಾ ಅಯೋ ಮುಖ ಶಂಕುಶಿರಾಃ ಕಪಿಲ ಶಂಕರಸ್ತಥಾ ಏಕಚಕ್ರೋ ಮಹಾಬಾಹು ತಾರಕಶ್ಚ ಮಹಾಬಲ ಸ್ವರ್ಭಾನು ವೃಷಭ ವೃಷಪರ್ವಾಚ ಪುಲೋಮಾ ಚ ಮಹಾಬಲ ಏತೇ ಧನೋ ಸುತಾಃ ಖ್ಯಾತಾಃ ವಿಪ್ರಚಿತ್ತಿಶ್ಚ ವೀರ್ಯವಾನ್ ತತೋ ಪರೇ ಮಹಾವೀರ್ಯಾಃ ದಾರುಣಾಸ್ವತಿ ನಿರ್ಘೃಣಾಃ ಸಿಂಹಿಕಾಯಾ ಸಮುತ್ಪನ್ನಾ ವಿಪ್ರಚಿತ್ತೆ ಸುತಾ ದ್ವಿಜ ವ್ಯಂಗ ಶಲ್ಯಶ್ಚ ಬಲವಾನ್ ನಭಶ್ಚೈವ ಮಹಾಬಲಃ. ಇನ್ನು ಸುಮಾರು ಜನ ಇದ್ದಾರೆ. ಶ್ಲೋಕ ಒಮ್ಮೆ ಓದಿದ್ದೆ, ಯಾಕೆಂದ್ರೆ ಅದರ ಹೆಸರುಗಳೇ ತುಂಬಾ ಇದೆ ಅದರಲ್ಲಿ. ಪೂತನ, ಶಕುನಿ, ಭೂತ ಸಂತಾಪನ, ಮಹಾಬಾಹು, ಮಹಾನಾಭ, ಕಾಲನಾಭ, ಇವರೆಲ್ಲ ಹಿರಣ್ಯಾಕ್ಷನ ಮಕ್ಕಳು. ಯಾರು ಅಂದ್ರೆ ಹಿರಣ್ಯಕಶಿಪುವಿನ ಆ ಸಹೋದರ, ಯಾರು ವರಾಹನ ಕೈಯಿಂದ ಸತ್ನೋ ಅವನ ಮಕ್ಕಳು. ಇವರೆಲ್ಲರೂ ಕೂಡ ಬಲೋನ್ಮತ್ತಾಹ, ಬಲದಿಂದ ಅತ್ಯಂತ ಉನ್ಮತ್ತರಾದವರು. ಅದೇ ರೀತಿ ಕಶ್ಯಪನ ಇನ್ನೊಬ್ಬಳು ಹೆಂಡತಿ ಧನು, ಆ ಧನುವಿನ ಮಕ್ಕಳೇ ದಾನವರು. ಆ ದಾನವರು ಯಾರು? ದ್ವಿಮೂರ್ಧ, ಶಂಬರ, ಅಯೋಮುಖ, ಶಂಕುಶಿರಸ್, ಕಪಿಲ, ಶಂಕರ. ನೋಡಿ, ಶಂಕರ ಅನ್ನುವ ಹೆಸರು ನಾವು ರುದ್ರದೇವರು ಅಂತ ಅನ್ಕೊಂಡ್ರೆ ಒಬ್ಬರ ಅಸುರನೂ ಇದ್ದಾನೆ, ಕಪಿಲ ಅಂತ ಒಬ್ಬ ಅಸುರ ಇದ್ದಾನೆ. ಏಕಚಕ್ರ, ಮಹಾಬಾಹು, ತಾರಕ, ಮಹಾಬಲ, ಸ್ವರ್ಭಾನು, ವೃಷಪರ್ವ, ಪುಲೋಮ ಮತ್ತು ವಿಪ್ರಚಿತ್ತಿ, ಇದು ಧನುವಿನ ಮಕ್ಕಳಲ್ಲಿ ಅತ್ಯಂತ ಪ್ರಸಿದ್ಧರು. ಇನ್ನು ಉಳಿದ ಮಕ್ಕಳು ಕೂಡ ತುಂಬಾ ಜನ ಇದ್ದಾರೆ. ಎಲ್ಲರೂ ಕೂಡ ಮಹಾಬಲ, ಅತ್ಯಂತ ಬಲಿಷ್ಠರು, ದಾರುಣ ಕ್ರೂರಿಗಳು, ಅತಿ ನಿರ್ಘೃಣ, ಕರುಣೆಯ ಪಸೆಯೂ ಇಲ್ಲದವರು, ಸ್ವಲ್ಪವೂ ಕರುಣೆಯನ್ನು ತೋರದವರು, ಅತ್ಯಂತ ನಿರ್ದಯಿಗಳು ಅಂತ ಹೇಳಿ ಆಮೇಲೆ ವಿಪ್ರಚಿತ್ತಿಗೆ ಒಬ್ಳು ಮಡದಿ ಸಿಂಹಿಕಾ ಅಂತ, ನಾವು ರಾಹುವಿನ ತಾಯಿ ಅಂತ ಏನು ಹೇಳ್ತೇವೋ ಆ ಸಿಂಹಿಕಾ ದಾನವಂಶದ ವೃದ್ಧಿಗೆ ಕಾರಣರಾದವಳು. ಅನೇಕ ಮಕ್ಕಳನ್ನು ಹೆತ್ತಿದ್ದಾಳೆ. ನಮ್ಗೆ ಅದರಲ್ಲಿ ಒಂದು ಗೊತ್ತಿದೆ ಅಷ್ಟೇ, ಇನ್ನಷ್ಟು ಮಕ್ಕಳ ಹೆಸರನ್ನ ಹೇಳ್ತಾರೆ. ವ್ಯಂಗ, ಶಲ್ಯ, ನಭ, ನಮುಚಿ. ನಾವು ನರಕಾಸುರನ ಹತ್ತಿರ ಇದ್ದಾಗ ಒಬ್ಬ ರಾಕ್ಷಸ ನಮುಚಿ ಅಂತ ಬರ್ತಾನೆ. ಇಂದ್ರನ ವಿರುದ್ಧ ಹೋರಾಡುವಾಗ ಬಲಿಯ ಜೊತೆಗೆ ಸಹಾಯಕ್ಕೆ ಅಂತ ಬರ್ತಾನೆ ಅವನು ನಮುಚಿ. ಇನ್ನು ವಾತಾಪಿ ಇಲ್ವಲ, ಇವರಿಬ್ರು ಕೂಡ ಮಹಾಭಾರತದಲ್ಲಿ ಅಗಸ್ತ್ಯರ ಕೈಯಿಂದ ಪ್ರಾಣ ತೆರುವವರು. ಖಸ್ರಮ, ಅಜಕ, ನರಕ, ಕಮ ಕಲನಾಭ, ಸ್ವರ್ಭಾನು, ವಕ್ರಯೋಧಿ, ಇವರೆಲ್ಲ ವಿಪ್ರಚಿತ್ತಿಯ ಮಕ್ಕಳು. ಅಲ್ಲಿ ಬರುವ ನರಕ ಅದು ಕೃಷ್ಣನ ಕೈಯಿಂದ ಸಾಯುವರು ಬೇರೆ, ಈ ನರಕ ಒಬ್ಬ ಬೇರೆ, ಇಲ್ಲೊಬ್ಬ ನರಕಾಸುರ ಇದ್ದಾನೆ. ಆ ಇವರೆಲ್ಲ ಮಕ್ಕಳು ಮೊಮ್ಮಕ್ಕಳೆಲ್ಲ ಸೇರಿ ಸಾವಿರ ಮಂದಿ, ಒಬ್ರಿಬ್ರಲ್ಲ.
ಶತಶೋತ ಸಹಸ್ರಶಃ, ಸಾವಿರಾರು ಮಂದಿ ಇದ್ದಾರೆ. ಏತೇಷಾಂ ಪುತ್ರ ಪೌತ್ರಾಶ್ಚ ಶತಶೋತ ಸಹಸ್ರಶಃ ಸ್ವರ್ಭಾನೋ ಸುಪ್ರಭಾ ಕನ್ಯಾ ಶರ್ಮಿಷ್ಠಾ ವಾರ್ಷಪರ್ವಣಿ. ಈ ವೃಷಪರ್ವನಿಗೆ ಆ ಸ್ವ ಸುಪ್ರಭಾ ಅನ್ನೋಳು ಸ್ವರ್ಭಾವಿನ ಸ್ವರ್ಭಾನುವಿನ ಮಗಳು, ಶರ್ಮಿಷ್ಠ ಅನ್ನೋಳು ವೃಷಪರ್ವನ ಮಗಳು. ಇನ್ನು ಉಪದಾನವಿ, ಹಯಶಿರಸ್, ಪುಲೋಮ ಮತ್ತು ಕಾಲಕ ಇವರು ನಾಲ್ಕು ಜನ. ವೈಶ್ವಾನರ ಅನ್ನುವಂತಹ ಒಬ್ಬ ರಾಕ್ಷಸ ಇದ್ದ. ಅವನ ನೋಡಿ, ವೈಶ್ವಾನರ ಅಂತ ನಾವು ಆ ಅಗ್ನಿಯ ಅಂತರ್ಯಾಮಿಯಾದ ಭಗವದ್ ರೂಪ ಅಂತ ಮಾತ್ರ ಚಿಂತಿಸಿದ್ರೆ, ಬರೀ ಅಷ್ಟನ್ನೇ ಯೋಚಿಸಿ ಪ್ರಾಣದೇವರನ್ನ ಬಿಟ್ರೆ ಈ ವೈಶ್ವಾನರ ಹೇಳ್ಕೊಂಡು ಹೋಗ್ತಾನೆ. ಇವನು ಒಬ್ಬ ದುಷ್ಟ, ಪರಮ ದುಷ್ಟ. ಇವನಿಗೆ ನಾಲ್ಕು ಜನ ಹೆಣ್ಮಕ್ಳು, ಈ ಪುಲೋಮ, ಹಯಶಿರ, ಸುಪದಾನವಿ ಇತ್ಯಾದಿಗಳೆಲ್ಲ ಕಾಲಕ್ಕೆ. ಅದರಲ್ಲಿ ಪುಲೋಮ ಮತ್ತು ಕಾಲಕ ಇವರಿಬ್ರು ಕೂಡ ಕಾಶ್ಯಪನ ಮಡದಿಯಾಗಿ ಮುಂದೆ ಬರ್ತಾರೆ. ಉಪದಾನವಿ ಹಯಶಿರಾಹ ಉಭೇತೇತು ಮಹಾಭಾಗೆ ಮಾರೀಚೇಸ್ತು ಪರಿಗ್ರಹೇ ತಾಭ್ಯಾಂ ಪುತ್ರ ಸಹಸ್ರಾಣಿ ಷಷ್ಟಿ ದಾನವ ಸತ್ತಮಾಹ ಷಷ್ಟಿರ್ದಾನವ ಸತ್ತಮಾಹ ಪುಲೋಮ ಕಾಲಕೇಯಾಶ್ಚ ಮಾರೀಚೇ ಸ್ತನಯ ಸ್ಮೃತಾಃ. ಈ ಇಬ್ಬರು ಮಡದಿಯರಿಂದ ಕಾಶ್ಯಪನಿಗೆ ಅರವತ್ತು ಸಾವಿರ ದಾನವರ ಜನನವಾಗುತ್ತೆ. ಈ ದಾನವರನ್ನೇ ಪೌಲೋಮರು ಅಂತ ಕರೀತಾರೆ, ಕಾಲಕೇಯರು ಅಂತ ಕರೀತಾರೆ. ಈ ಇಬ್ಬರು ಹೆಂಡಂದಿರಲ್ಲಿ ಹುಟ್ಟಿದ ಮಕ್ಕಳೇ ಕಾಲಕೇಯರು. ಪೌಲೋಮಾಹ ಅಂತ ಎಲ್ಲ ಕಡೆ ಬಹಳ ದೊಡ್ಡ ರಾಕ್ಷಸರ ತಂಡವನ್ನ ಹೇಳುವಂತಹ ಒಂದು ಗುಂಪು. ಆ ನಿವಾತ ಕವಚರು ಅಂತ ಇನ್ನೂ ಒಂದಿಷ್ಟು ತಪಸ್ವಿಗಳಿದ್ದಾರೆ, ಅಂದ್ರೆ ದೈತ್ಯ ತಪಸ್ವಿಗಳು. ಅವರು ಪ್ರಹ್ಲಾದನ ಕುಲದಲ್ಲೇ ಹುಟ್ಟಿದವರು. ಇವರು ಕೂಡ ಮುಂದೆ ಅರ್ಜುನ ಕೃಷ್ಣನ ಜೊತೆ ಸೇರಿ ಯುದ್ಧಕ್ಕೆ ಅಂತ ನಿವಾತ ಕವಚರಲ್ಲಿಗೆ ಹೋದ. ಅವರು ದುರ್ಯೋಧನನಿಗೆ ಸಪೋರ್ಟ್ ಮಾಡುವ ಸಮೂಹದಲ್ಲಿ ಇರ್ತಾರೆ. ಕೃಷ್ಣ ಕೃಷ್ಣನ ಕಾಲದಲ್ಲಿ ಅರ್ಜುನ ಅವರನ್ನ ಸಂಹಾರ ಮಾಡ್ತಾನೆ ಅಂತ ಮಾತು ಬರುತ್ತೆ. ಅವ್ರು ಎಷ್ಟೆಲ್ಲ ಸತ್ರು ಸಾಯೋರಲ್ಲ, ಸತ್ರೆ ಮತ್ತೆ ಇನ್ನೂ ಡಬಲ್ ಆಗಿ ಹುಟ್ಟಿ ಬರ್ತಾ ಇರ್ತಾರೆ. ಆದ್ರೆ ಆಗದ ಒಂದು ಪ್ರಭಾವನ ತಪ್ಪಿಸುವ ಅನಿವಾರ್ಯತೆಯಿಂದ ಅವರನ್ನ ಸಂಹಾರ ಮಾಡುವುದಾಗತ್ತೆ. ಇನ್ನು ಸೃಷ್ಟಿಯ ಮುಂದಿನ ಮುಖವನ್ನ ಪರಿಚಯಿಸುತ್ತೆ. ಇಷ್ಟು ಹೇಳಿದ್ದೀಗ ನಮಗೆ ಆ ಒಂದು ಭಾಗದ ಕಥೆ ಆಯಿತು. ಅಂದ್ರೆ ದ್ವಿತೀಯ ಮಕ್ಕಳಾಗಿ ಹಿರಣ್ಯಾಕ್ಷ ಹಿರಣ್ಯ ಕಶಿಪುವಿನ ಮನೆತನದ ಕಥೆ ಬಂತು. ಇನ್ನು ಇನ್ನೊಬ್ಳು ಮಡದಿ ತಾಮ್ರ ಅಂತ, ಅವನಿಗೆ ಆರು ಜನ ಹೆಣ್ಮಕ್ಕಳು. ಆ ತಾಮ್ರಕ್ಕೆ ತಾಮ್ರಳಿಗೆ ಶುಕಿ, ಶೇನಿ, ಹಂಸಿ, ಸುಗ್ರೀವಿ, ಶುಚಿ ಮತ್ತು ಗೃಧ್ರಿ ಅಂತ. ಇದರ ಸಂತತಿಯಾಗಿಯೇ ಇಳಿಗಳು, ಗೂಬೆಗಳು, ಕಾಗೆಗಳು ಇವುಗಳೆಲ್ಲ ಮುಂದೆ ಹುಡ್ತಾ ಹೋಗುತ್ತೆ. ಯಾಕೆಂದ್ರೆ ಶುಕಿಯ ಮಕ್ಕಳು ಗಿಳಿ, ಗೂಬೆ ಮತ್ತು ಕಾಗೆ. ಗಿಡುಗನ ಮಕ್ಕಳು, ಸಾರಿ, ಶೇನಿಯ ಮಕ್ಕಳು ಗಿಡುಗಗಳು, ಹಂಸಿಯ ಮಕ್ಕಳು ಹಂಸಗಳು, ಹದ್ದು ಗೃಧ್ರದ ಮಕ್ಕಳು, ಹದ್ದಿನ ಪರಂಪರೆ. ಉಳಿದ ಪಕ್ಷಿಗಳೆಲ್ಲ ಶುಚಿಯ ಮಕ್ಕಳು. ಇನ್ನು ಅನೇಕ ತರದ ಜಾತಿಯ ಪಕ್ಷಿಗಳೆಲ್ಲ ಹುಟ್ಟಿಕೊಂಡದ್ದು ಅದು ಶುಚಿಗೆ ಮಕ್ಕಳಾಗಿ ಹುಟ್ಟಿದ್ದು. ಇನ್ನು ಕುದುರೆ, ಒಂಟೆ, ಕತ್ತೆ ಇದೆಲ್ಲ ಸುಗ್ರೀವಿಯ ಮಕ್ಕಳು, ಒಳ್ಳೆಯ ಕಂಠವುಳ್ಳ ಸುಗ್ರೀವಿಯ ಮಕ್ಕಳು. ಹೀಗೆ ತಾಮ್ರ ಪಶು ಪಕ್ಷಿಗಳ ವಂಶಕ್ಕೆ ಕಾರಣಳಾದ ತಾಯಿ. ಶುಚಿರೇಖಾ ಪಕ್ಷಿಗಣಾನ್ ಸುಗ್ರೀವೀತು ವಿಜಾಯತ ಅಶ್ವನುಷ್ಟ್ರಾನ್ ಅಶ್ವಾನುಷ್ಟ್ರಾನ್ ಗರ್ಧವಾಂಶ ತಾಮ್ರಾ ತಾಮ್ರಾವಂಶ ಇತೀರಿತಃ ವಿನತಾಯಾಶ್ಚ ಪುತ್ರೌ ದ್ವೌ ವಿಖ್ಯಾತೌ ಗರುಡ ಗರುಡಾರುಣೌ. ಗರುಡ ಮತ್ತು ಅರುಣ ಇದು ಇಬ್ರು ವಿನತೆಯ ಮಕ್ಕಳು. ಸುಪರ್ಣ ಪತತಾಂ ಶ್ರೇಷ್ಠ ದಾರುಣ ಪನ್ನಗಾಶನಃ. ಅವನನ್ನು ಸುಪರ್ಣ ಅಂತನೂ ಕರೀತಾರೆ, ಒಳ್ಳೆಯ ರೆಕ್ಕೆಗಳಿಂದ ಕೂಡಿದವನು. ಪತತಾಂ ಶ್ರೇಷ್ಠ, ಹಾರುವವರಲ್ಲಿ ಅವನಷ್ಟು ಅವನನ್ನು ಮೀರುವವರು ಇನ್ನೊಬ್ಬರಿಲ್ಲ. ಆದ್ರೆ ದಾರುಣ, ಸಿಟ್ಟು ಬಂತು ಅಂದ್ರೆ ತುಂಬಾ ತೀವ್ರವಾದ ದಾಳಿಯನ್ನ ಮಾಡುವಂತಹ ಶಕ್ತಿ ಉಳ್ಳವ. ತನ್ನ ತಾಯಿಯ ಆ ಉಪದ್ರವಕ್ಕೆ, ತನ್ನ ತಾಯಿಗೆ ಉಪದ್ರವ ಕೊಟ್ಟಂತಹ ಪನ್ನಗಗಳನ್ನ, ಸರ್ಪಗಳನ್ನ ಹಾವುಗಳು ಇವನ ಆಹಾರ ಅಂತ ಲೆಕ್ಕ. ಸುರಸಾಯ ಸಹಸ್ರಂತು ಸರ್ಪಾಣಾಮಮಿತೌಜಸಾಂ ಅನೇಕ ಶಿರಸಾಂ ಬ್ರಹ್ಮನ್ ಖೇಚರಾಣ ಮಹಾತ್ಮನಾಂ. ಕಶ್ಯಪನ ಇನ್ನೊಬ್ಬಳು ಹೆಂಡತಿ ಸುರಸ, ಇವಳು ನಾಗಮಾತೆ. ಸಾವಿರಾರು ಸರ್ಪಗಳನ್ನ ಹೆರ್ತಾಳೆ, ಸಾವಿರಾರು ಸರ್ಪಗಳ ತಾಯಿ ಈಕೆ. ಒಬ್ಬೊಬ್ಬರಿಗೂ ಹತ್ತಾರು ನೂರಾರು ಹೆಡೆಗಳು. ಇವಳು ವಿಶಿಷ್ಟವಾದ ಆ ಮನೆತನದವಳು, ನಾಗಮಾತೆ ಅಂತ ಅದಕ್ಕೆ ಹೇಳಿತು. ನಾಗಗಳು ಸುರಸೆಯ ಮಕ್ಕಳು, ಸರ್ಪಗಳು ಅಂದ್ರೆ ಈ ಸರ್ಪ ನಾಗ ನಾವೆರಡು ಕನ್ಫ್ಯೂಸ್ ಮಾಡ್ಕೋತೀವಿ. ಹೆಡೆಗಳಿದ್ರೆ ನಾಗಗಳು, ಹೆಡೆಗಳಿಲ್ಲದೆ ಹರಿಯುವಂತ ಯಾವುದೇ ಜೀವಿಗಳಿದ್ರು ಸರ್ಪಗಳು. ಸರ್ ಇನ್ನು ಕದ್ರು ಕೂಡ ಸಾವಿರಾರು ಸರ್ಪಗಳ ತಾಯಿ. ಈ ಕಡೆ ನಾಗಗಳ ತಾಯಿಯಾಗಿ ಸುರಸ ಇದ್ರೆ, ಸರ್ಪಗಳ ತಾಯಿಯಾಗಿ ಕದ್ರು ಇದ್ದಾಳೆ. ಇವರಲ್ಲೂ ಕೆಲವರು ವಿಶಿಷ್ಟವಾದ ಗುಣದಿಂದ ಕೂಡಿದವರಿದ್ದಾರೆ. ಎಲ್ಲರೂ ಕೂಡ ಗರುಡನ ಆಹಾರ. ಬಲಿನಾಂ ಕಾದ್ರವೇಯಾಣಾಂ ಸಹಸ್ರಮಿತೌಜಸಾಂ ಸುಪರ್ಣ ವಶಕಾಃ ಬ್ರಹ್ಮನ್ನ ಜಜ್ಞಿರೇ ನೈಕಮಸ್ತಕಾಃ. ಎಲ್ಲರೂ ಕೂಡ ಸುಪರ್ಣನ ಆಹಾರವಾಗಿ ಹೋದ್ರು. ತೇಷಾಂ ಪ್ರಧಾನ, ಅವರಲ್ಲಿ ಪ್ರಧಾನವಾದವರು ಶೇಷ ಮತ್ತು ವಾಸುಕಿ ಮತ್ತು ತಕ್ಷಕ. ಶೇಷ ವಾಸುಕಿ ತಕ್ಷಕ, ಇವರು ಮೂರು ಜನ ಬಹಳ ಪ್ರಧಾನರು. ಆಮೇಲೆ ಇನ್ನುಳಿದವರು ಶಂಖ, ಶ್ವೇತ, ಮಹಾಪದ್ಮ, ಕಂಬಳ, ಅಶ್ವತರ. ಇನ್ನು ಏಲಾಪತ್ರ, ನಾಗ, ಕಾರ್ಕೋಟಕ, ಧನಂಜಯ, ಇವರೆಲ್ಲ ಇನ್ನೂ ಅನೇಕ ಜನ. ಇನ್ನೂ ಕೆಲವರಿದ್ದಾರೆ. ದಂದಶೂಕಾಹ ವಿಶೋಲ್ಬಣಾಹ ಗಣಂ ಕ್ರೋಧವಶಂ ವಿದ್ಧಿ ತೇಚ ಸರ್ವೇ ಚ ದಂಷ್ಟಿಣಃ. ಇನ್ನು ಇವರೆಲ್ಲ ವಿಷ, ತೀವ್ರವಾದ ವಿಷವನ್ನು ಹೊತ್ತಂತಹ ಸಂತತಿ. ಕಶ್ಯಪನ ಇನ್ನೊಬ್ಳು ಹೆಂಡತಿ ಕ್ರೋಧವಶ ಅಂತ. ಆ ಕ್ರೋಧವಶ ಸಾವಿರಾರು ಸಂಖ್ಯೆಯ ಆ ಮಕ್ಕಳನ್ನ ಹೆರ್ತಾಳೆ. ಅವರೆಲ್ಲರಿಗೂ ಒಂದೇ ಹೆಸರು, ಕ್ರೋಧವಶರು, ಕೋಪಕ್ಕೆ ವಶವಾದವರು ಅಂತ. ಕೋಪದಲ್ಲಿ ಏನ್ ಮಾಡ್ತಾರೆ ಅಂತ ಅವರಿಗೆ ಗೊತ್ತಿಲ್ಲ. ಅದಕ್ಕೆ ಹೆಸರೇ ಎಷ್ಟು ಚೆನ್ನಾಗಿದೆ ನೋಡಿ, ಕ್ರೋಧವಶರು ಅಂತ. ಯಾರಾದ್ರೂ ತುಂಬಾ ಕೋಪದಿಂದ ಮೈ ಮರೆತು ನಡಗಿ ಕಟಕಟಕ ಅಂತ ಮಾತಾಡ್ತಾರೆ ಅಂದ್ರೆ ನಾವು ಬೈಲಿಕ್ಕೆ ಬೇರೆ ಏನ್ ಶಬ್ದ ಬಳಸ್ಬೇಕಾಗಿಲ್ಲ. ಓ, ಕ್ರೋಧವಶರು ಅಂದ್ರೆ ಮುಗಿದೋಯ್ತು, ಕ್ರೋಧಕ್ಕೆ ವಶವಾದವರು. ಕೋರೆದಾಡಿಯ ರಾಕ್ಷಸರು ಇವರೆಲ್ಲ. ನೆಲದಲ್ಲಿರ್ತಾರೆ, ನೀರಲ್ಲಿರ್ತಾರೆ, ಹಕ್ಕಿಗಳ ಹಾಗೆ ಆಕಾಶದಲ್ಲಿ ಓಡಾಡ್ತಾರೆ. ಒಟ್ಟು ಮಾಂಸದ ಪಿಶಾಚಿಗಳಾಗಿಯೂ ಇವರು ವರ್ತಿಸ್ತಾರೆ. ಇವರೆಲ್ಲ, ಈ ಪಿಶಾಚಿಗಳೆಲ್ಲ ಕ್ರೋಧವಶರು ಅಂತ ಅನ್ನುವ ರಾಕ್ಷಸದ ಪರಂಪರೆಯ ಮಕ್ಕಳು. ಕ್ರೋಧವಶ ಅನ್ನುವಂಥವಳು ಅವಳ ಮಕ್ಕಳಾದ್ರಿಂದಾಗಿ ಇವರಿಗೂ ಕ್ರೋಧವಶರು ಅಂತಾನೆ ಹೆಸರು. ಎತ್ತು, ಹಸು, ಎಮ್ಮೆ, ಕೋಣ ಇವೆಲ್ಲವೂ ಕೂಡ ಮುಂದೆ ಗಾಶ್ಚ ಸಂಜನಯಾಮಾಸ ಸುರಭಿರ್ ಮಹಿಷೀಂ ಮಹಿಷಾಂಸ್ತಥಾ ಇರಾವೃಕ್ಷಲತಾ ವಲ್ಲಿ ತೃಣಜಾತಿಶ್ಚ ಸರ್ವಶಃ. ಈ ಹಸು, ಎಮ್ಮೆ, ಕೋಣ, ಎತ್ತು ಇತ್ಯಾದಿಗಳನ್ನೆಲ್ಲ ಹೆತ್ತವಳು ಸುರಭಿ, ಅದು ಸುರಭಿಯ ಸಂತಾನ. ಇರಾ ಅಂತ ಇನ್ನೊಬ್ಳಿದ್ಲಲ್ಲ ಕಶ್ಯಪನ ಮಡದಿ, ಅವಳು ಜಗತ್ತಿಗೆ ಮರಗಿಡಗಳು, ಬಳ್ಳಿಗಳು, ಹುಲ್ಲು ಪೊದರುಗಳು ಇತ್ಯಾದಿಗಳನ್ನು ಸೃಷ್ಟಿ ಮಾಡಲಿಕ್ಕೆ ಕಾರಣಳಾದ್ಲು. ಹಾಗಾಗಿ ತೃಣಜಾತೀಶ್ಚ ಸರ್ವಶಃ, ಗಳು ಹುಲ್ಲಿನ ಜಾತಿ, ಪೊದರಿನ ಜಾತಿ, ಇದಿಷ್ಟನ್ನು ಕೂಡ ಆಕೆ ಹೆತ್ಲು. ಅಂದ್ರೆ ಅವಳ ಸೃಷ್ಟಿಯ ಕೆಲಸದಿಂದ ಅದು ಆರಂಭಗೊಳ್ಳಿತು. ಯಕ್ಷರು, ರಾಕ್ಷಸರು ಇವರೆಲ್ಲ ಖಶ ಅನ್ನುವಂತಹ ಒಬ್ಳು ಹೀಗೆ ಅಸಂಖ್ಯವಾದ ಮಕ್ಕಳ ಪರಂಪರೆಯನ್ನ ಕಾಶ್ಯಪನ ಸಂತಾನ ಅಂತ ಕರೀತಾರೆ. ಸ್ಥಾವರ ಜಂಗಮಗಳಲ್ಲೆಲ್ಲ ಅಪ್ಸರೆಯರನ್ನ ಮುನಿಯ ಮಕ್ಕಳು ಅಂತ ಕರೆದ್ರೆ, ಪರಾಕ್ರಮಿಗಳಾದ ಗಂಧರ್ವರು ಅರಿಷ್ಟೆಯ ಮಕ್ಕಳು. ಹೀಗೆ ಸ್ಥಾವರ ಜಂಗಮಗಳ ದೊಡ್ಡ ಪ್ರಪಂಚದ ಸೃಷ್ಟಿ ಅದೆಲ್ಲವೂ ಕಶ್ಯಪನ ಸಂತಾನ. ಇವನ ಮಕ್ಕಳು ಮೊಮ್ಮಕ್ಕಳು ಇವರೇ ಇಡೀ ಜಗತ್ತಲ್ಲಿ ತುಂಬಿಕೊಂಡ್ಬಿಟ್ಟಿದ್ದಾರೆ ಅಂತ ವಿವರವನ್ನು ಕೊಟ್ಟರು. ಮುಂದೆ ಇದು ಮನ್ವಂತರದ ಮುಂದಿನ ಕಥೆಯನ್ನು ಹೇಳಿಕೊಟ್ಟಾಗ, ಏಷ ಮನ್ವಂತರೇ ಸರ್ಗೋ ಬ್ರಹ್ಮನ್ ಸ್ವಾರೋಚಿಷೇ ಸ್ಮೃತಃ. ಇವತ್ತಿನ ಅದಕ್ಕೆ ಸಾಮಾನ್ಯವಾಗಿ ಆ ಗೋತ್ರ ಗೊತ್ತಿಲ್ಲ ಅಂದಾಗ ಕಾಶ್ಯಪ ಗೋತ್ರ ಅಂತ ಒಂದು ಇಟ್ಕೊಳ್ಳುವ ಕ್ರಮ ಇದೆ. ಎಲ್ಲಿಯಾದ್ರೂ ಅವರ ಜೀವನದಲ್ಲಿ ಬೇಕು. ನಮ್ಮ ಹಿರಿಯರ ಸ್ಪರ್ಶ ಬೇಕು ನಮಗೆ. ಅದಿಲ್ಲದೆ ಇದ್ರೆ ನಮಗೆ ಅಂತಹ ತಪಸ್ಸು, ಅಂತಹ ಜ್ಞಾನ ಹರಿದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಜೀವದಲ್ಲಿ ಇರುವುದು ಬೇರೆ, ಅದು ಬರೀ ಜೀವದಲ್ಲಿ ಇದ್ರೆ ವ್ಯಕ್ತ ಆಗ್ಲಿಕ್ಕೆ ಹೊರಗಿನಿಂದ ಒಂದು ಪ್ರವಾಹ ಬರ್ಬೇಕಲ್ಲ. ನೀರಿನಲ್ಲಿ ಒಸರಿದ್ರು ಕೂಡ ಮೇಲೆ ಹರಿದ್ರೆ ಮಾತ್ರ ಆ ಒಸರು ನದಿ ಜೊತೆಗೆ ಸೇರ್ಕೊಳ್ಳುತ್ತೆ ಹೇಗೋ ಹಾಗೆ ಅದು ಉಪಕಾರಕವಾದದ್ದು. ಅದು ಸ್ವಂತವಾದದ್ದಲ್ಲದೆ ಇದ್ರೂ ಕೂಡ ಉಪಕಾರಕವಾದಂತಹ ಗೋತ್ರ ಪ್ರವೃತ್ತಿಯ ನೆನಪು ಬೇಕು ಅನ್ನೋ ದೃಷ್ಟಿಯಿಂದ ಹಿರಿಯರು ಆ ಕಶ್ಯಪನನ್ನ ಸ್ಮರಿಸಿಕೊಳ್ಳಿ, ನಿಮಗೆ ಬೇರೆ ಗೋತ್ರದ ಪ್ರವೃತ್ತಿ ಗೊತ್ತಿಲ್ಲ ಅಂತಾದಾಗ ಅದು ನೆನಪಿರ್ಲಿ ಅನ್ನೋದಕ್ಕೆ ಹೇಳ್ತಾರೆ. ಹಾಗಾಗಿ ಏತೇ ಸರ್ವೇ ಕಾಶ್ಯಪ ದಾಯಾದಾಹ, ಜಗತ್ತಲ್ಲಿರುವ ಪ್ರತಿಯೊಬ್ಬರೂ ಕೂಡ ಕಶ್ಯಪನ ದಾಯಾದಿಗಳು. ದಾಯಾದ ಅಂದ್ರೆ ಅವನ ಆನುವಂಶಿಕ ಧರ್ಮಗಳನ್ನ ಹೊತ್ತು ಬಂದವರು. ಗೊತ್ತಿದ್ರೆ ಸರಿ, ಮತ್ತೆ ಮಧ್ಯದಲ್ಲಿ ಅನೇಕ ಗೋತ್ರ ಪ್ರವರ್ತಕರು ಬಂದಿದ್ದಾರೆ, ಅದು ಗೊತ್ತಿದ್ರೆ ಸರಿ, ಗೊತ್ತಿಲ್ಲದೆ ಇದ್ದಾಗ ಯಾರಿಗೆ ಆದ್ರೂ ಕೂಡ ಇದು ಸುಲಭದ ದಾರಿ ಅಂತ ಹೇಳಿದ್ರು. ಇದರ ನಂತರ ಸ್ವಾರೋಚಿಷ ಮನ್ವಂತರದ ಸೃಷ್ಟಿ, ಆರಂಭದ ಸ್ವಯಂಭುವ ಮನ್ವಂತರದ ನಂತರದಲ್ಲಿ ಬರುವ ಸೃಷ್ಟಿ. ಆ ಒಂದು ಸಣ್ಣ ಪ್ರಸಂಗ ಹೇಳ್ತಾ ಹೋಗ್ತಾರೆ. ಬ್ರಹ್ಮನ್ ಸ್ವಾರೋಚಿಷೇ ಸ್ಮೃತಃ ವೈವಸ್ವತೆ ಚ ಮಹತಿ ವಾರುಣೆ ವಿತತೆ ಕ್ರತೌ. ವರುಣ ಆ ಒಂದು ವಿಶಿಷ್ಟವಾದ ಪ್ರಜಾ ಸೃಷ್ಟಿಗೆ ಬೇಕಾದಂತಹ ಒಂದು ಯಜ್ಞವನ್ನ ಮಾಡ್ತಾ ಇದ್ರು. ಅದು ವರುಣ ದೇವತಾಕವಾದ ಯಾಗ, ಅದರಿಂದಾಗಿ ವಾರುಣ ಅಂತ ಶಬ್ದ ಬಳಸಿದ್ರು. ವಾರುಣೇ ವಿತತೆ ಕ್ರತೌ. ಚತುರ್ಮುಖನಿಂದ ಪ್ರಜೆಗಳ ಸೃಷ್ಟಿಯ ಕ್ರಮ ನಡೀತಾ ಬಂತು. ವರುಣದೇವನ ಪ್ರಾಮುಖ್ಯವನ್ನ ಉದ್ದೇಶಿಸಿ ಯಜ್ಞ ನಡೆಯಿತು. ಅದರ ನಂತರ ಮುಂದೆ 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 ಅನೇಕ ಸೃಷ್ಟಿಗಳು ನಡೆದು ವೈವಸ್ವತ ಮನ್ವಂತರದ ತನಕವೂ ಕೂಡ ಆ ಸೃಷ್ಟಿಯ ಮುಂದುವರಿಕೆ ಹಾಗೆ ಆಯಿತು. ಜುಹ್ವಾನ್ ಜುಹ್ ಜುಹ್ವಾನಸ್ಯ ಬ್ರಹ್ಮಣೋ ವೈ ಪ್ರಜಾಸರ್ಗ ಇಹೋಚ್ಯತೆ. ಅವನು ಯಜ್ಞ ಮಾಡುವುದೇ ಸೃಷ್ಟಿ. ಬ್ರಹ್ಮಣಃ ಜುಹ್ವಾನಸ್ಯ ಪ್ರಜಾಸರ್ಗ ಇಹ ಉಚ್ಯತೆ. ಅವನಿಗೆ ಯಜ್ಞ ಸೃಷ್ಟಿ ಮಾಡುವುದೇ ಯಜ್ಞ. ನೋಡಿ, ಯಜ್ಞ ಅಂದ್ರೆ ನಾವೇನು ಅಗ್ನಿಕುಂಡದಲ್ಲಿ ಆಹುತಿ ಹಾಕುವುದು ಅಂತಂದ್ರೆ ಇಲ್ಲಿ ಪ್ರೇರಣೆ ಮುಖ ಕೊಟ್ಟರು. ಪ್ರಜಾಸರ್ಗ ಅನ್ನೋದೇ ಅವನಿಗೆ ಯಜ್ಞ. ಆ ಲೋಕದ ಆಯಾ ವಸ್ತುಗಳನ್ನ ಆಯಾ ಸ್ಥಿತಿಯಲ್ಲಿ ಒದಗಿಸುವುದು ಅನ್ನುವಂತಹ ಚಟುವಟಿಕೆಯಲ್ಲಿ ಆತ ಅತ್ಯಂತ ಶ್ರದ್ಧೆಯಿಂದ ಆ ಕಾರ್ಯವನ್ನ ಭಗವಂತನ ಪೂಜೆ ಅಂತ ಮಾಡ್ತಾ ಇದ್ದ ಅವನು ದೊಡ್ಡ ಯೋಗಿ. ಜಗತ್ತಲ್ಲಿ ಮೊದಲ ಯೋಗಿ ಅಂತ ಇದ್ರೆ ಅದು ಪ್ರಜಾ ಪ್ರಮುಖನಾಗಿ ವ್ಯವಸ್ಥೆ ಮಾಡುವಂತಹ ಬ್ರಹ್ಮದೇವ. ಆಮೇಲೆ ಉಳಿದವರು ಅವನ ಮಕ್ಕಳಾಗಿ ರುದ್ರದೇವ ಬರ್ತಾನೆ, ಅವನ ಮಕ್ಕಳಾಗಿ ಇಂದ್ರಾದಿ ದೇವತೆಗಳು ಬರ್ತಾರೆ. ಎಲ್ಲರೂ ಯೋಗಿಗಳೇ. ಆದ್ರೆ ಒಂದು ರೀತಿಯಲ್ಲಿ ಆದಿಜೀವ ಆದಿಯೋಗಿ ಅಂತ ಕರೆಯುವುದಿದ್ರೆ ಅದು ಚತುರ್ಮುಖನನ್ನ ಕರೀಬೇಕು. ಯಾಕಂದ್ರೆ ಮಹಾಯೋಗದ ಸಂಬಂಧ ಇರುವುದು ಅವನಿಗೆ. ಪೂರ್ವನ್ ಯತ್ರ ತು ಸಪ್ತರ್ಷೀನ್ ಉತ್ಪನ್ನಾನ್ ಸಪ್ತಮಾನಸಾನ್ ಪುತ್ರತ್ವೇ ಕಲ್ಪಯಾಮಾಸ ಸ್ವಯಮೇವ ಪಿತಾಮಹ.
ಚತುರ್ಮುಖ ಮನಸ್ಸಂಕಲ್ಪದಿಂದ ಸಪ್ತರ್ಷಿಗಳನ್ನ ಪಡೆದ. ಆ ಆ ಮಕ್ಕಳಿಗೆ ತನ್ನ ಮಕ್ಕಳು ಅಂತಾನೆ ವಿಶೇಷವಾದ, ಅದು ಮನಸ್ಸಿನಿಂದ ಹುಟ್ಟಿತು ಅಂತಂದ್ರೆ ಅದು ಹೇಗೆ ದೇಹದ ಸಂಪರ್ಕ ಇಲ್ಲದೆ ಹುಟ್ಟಿದ ಕಾರಣಕ್ಕಾಗಿ ಅವುಗಳನ್ನು ಮಕ್ಕಳು ಅಂತ ಸ್ವೀಕರಿಸುವುದು. ಏ ನೀವು ಹಾಗೆ ಅನ್ಕೋಬಿಡಿ, ನಾನು ಮಕ್ಕಳು ಅಂತಾನೇ ಸಂಕಲ್ಪ ಮಾಡಿ ಹುಟ್ಟಿದ್ದಾದ್ರಿಂದ ಅದು ನನ್ನ ಮಕ್ಕಳೇ, ಸಂಕಲ್ಪದಿಂದ ಹುಟ್ಟಿರ್ಬೋದು, ಆದ್ರೆ ನನ್ನ ಮಕ್ಕಳು ಅಂತ ಸಂಕಲ್ಪಿಸಿದ್ದಿಂದ ಅಂದ್ರೆ ಅದು ನನ್ನ ಮಕ್ಕಳೇ ಆಗ್ತಾರೆ ಅಂತ ಹೀಗೆ ಒಂದು ನಿರ್ಧಾರವನ್ನು ಕೊಟ್ಟು ಮುಂದೆ ಗಂಧರ್ವರು, ದೇವತೆಗಳು ಆ ಈ ಒಂದು ಗುಂಪಿನ ನಡುವೆ ಮತ್ತೊಂದು ಸೇರಿಕೊಂಡಿತಲ್ಲ ದೈತ್ಯರು ದಾನವರು, ಅವರಿಗೆ ಪರಸ್ಪರ ವಿರೋಧ ಬರ್ಲಿಕ್ಕೆ ಶುರುವಾಯಿತು. ತುಂಬಾ ಆಕ್ರೋಶದ ಯುದ್ಧ, ದೈತ್ಯರ ವಂಶನಾಶ ಆಯಿತು. ದಿತಿಗೆ ಕೋಪ ಬಂತು, ಮಕ್ಕಳನ್ನು ಕಳ್ಕೊಂಡೆ ಅನ್ನುವ ವ್ಯಥೆಯಿಂದ ವಿರೋಧ ಅವಳಲ್ಲೂ ಕೂಡ ಜಾಸ್ತಿ ಆಯಿತು. ಆದ್ರೆ ಅದನ್ನ ಹೊರಗಡೆಯಿಂದ ತೋರಿದ ತೋರದೆ ಕೇವಲ ಅದೊಂದು ಲೋಕದ ದೃಷ್ಟಿಯಿಂದ ಅಷ್ಟೇ, ಯಾಕಂದ್ರೆ ಅವಳು ಕೂಡ ದೇವತಾ ಶಕ್ತಿ, ಆದ್ರೆ ಲೋಕದಲ್ಲಿ ಎಲ್ಲಕ್ಕೂ ಒಂದು ಮೂಲ ಅಂತ ಬೇಕಲ್ಲ. ಹಾಗಾಗಿ ದಿತಿ ಕಶ್ಯಪಳನ್ನ ಕಶ್ಯಪನನ್ನ ಅತ್ಯಂತ ಸೇವೆ ಮಾಡ್ತಾಳೆ, ಮೆಚ್ಚಿಸಿಕೊಳ್ತಾಳೆ. ಅವಳ ಸೇವೆಗೆ ಕಶ್ಯಪನು ಮೆಚ್ಚುತ್ತಾನೆ. ಏನ್ ಬೇಕು, ಏನ್ ಬೇಕಾದ್ರೂ ಕೇಳು, ವರ ಕೊಡ್ಲಿಕ್ಕೆ ನಾನು ಸಿದ್ಧ ಇದ್ದೇನೆ ಅಂತ ಅವಳಲ್ಲಿ ತನ್ನ ಮನಸ್ಸಿನ ಆ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ. ಆಗ ತನ್ನ ಒಳ ತುಡಿತವನ್ನ ಗಂಡನ ಮುಂದೆ ನಿವೇದಿಸಿಕೊಳ್ತಾಳೆ. ದಿತಿ, ಇಂದ್ರನನ್ನ ಕೊಲ್ಲುವಂತಹ ಮಹಾವೀರನಾದ ಒಬ್ಬ ಮಗ ಬೇಕು ನನಗೆ ಅಂತ ನನಗೆ ಅಪೇಕ್ಷೆ ಇದೆ, ಅದನ್ನು ನೀನು ಕೊಡ್ಬೇಕು ಅಂತ. ಕಶ್ಯಪ ಹೆಚ್ಚು ಯೋಚನೆ ಮಾಡುವುದಿಲ್ಲ, ಆಯ್ತು ಆ ವರವನ್ನ ಕೊಟ್ಟಿದ್ದೇನೆ ಅಂತ ಹೇಳಿ ಕಳಿಸ್ಕೊಡ್ತಾನೆ. ಆದ್ರೆ ಒಂದು ಎಚ್ಚರಿಕೆ, ಒಂದು ಷರತ್ತು ಇದೆ, ಶರ ಇದೆ, ಗಮನ ಹರಿಸ್ಬೇಕಾದ ವಿಷಯ ಇದೆ. ಏನು ಅಂದ್ರೆ, ನೀನು ಶುಚಿಯಾಗಿ ಈ ಗರ್ಭವನ್ನ ದತ್ವಾ ಚವರಮ ಅವ್ಯಗ್ರಹ, ಕೋಪ ಮಾಡಿಕೊಳ್ಳಿಲ್ಲ, ಇಂದ್ರನನ್ನು ಕೊಲ್ಲುವ ಮಗ ಬೇಕು ಅಂತ ಕೇಳ್ತಾ ಇದ್ದಾಳೆ ಅಂತ ಕೋಪ ಮಾಡಿಕೊಳ್ಳಿಲ್ಲ. ಏನೋ ಇರುತ್ತೆ ಕೆಲವೊಂದ್ ಸರ್ತಿ ಹಾಗಿರ್ತಾರೆ, ಅವರ ಸಿಟ್ಟು ಯಾಕೆ ಬರುತ್ತೆ, ಹೇಗ್ ಬರುತ್ತೆ, ಏನ್ ಬರುತ್ತೆ ಅದು ಗೊತ್ತಾಗುದಿಲ್ಲ. ದೈವ ಸಂಕಲ್ಪದಿಂದ ಆಯ್ತು ಅಂತ ಅಷ್ಟೇ ಅನ್ಕೊಂಡು ಹೊರತು ಅವಳ ಬಗ್ಗೆ ಏನು ಯೋಚನೆ ಮಾಡ್ಲಿಲ್ಲ, ಅಥವಾ ಇದರಿಂದ ಏನಾಗಬಹುದು ಅನ್ನುವ ದುರವಸ್ಥೆ. ಯಾಕಂದ್ರೆ ಅವನ ಯೋಚನೆಯಲ್ಲಿ ಅದು ಅರ್ಥ ಆಗಿತ್ತು ಯಾಕೆ ಕೇಳ್ತಿದ್ದಾಳೆ ಅಂತ. ಹಾಗಾಗಿ ಅವ್ಯಗ್ರನಾಗಿ ಪರಮಾತ್ಮನಲ್ಲೇ ಮನಸ್ಸಿಟ್ಟವನಾದ್ರಿಂದಾಗಿ ವ್ಯಗ್ರನಾಗ್ಲಿಲ್ಲ. ಶುಕ್ರಂ ಪುತ್ರೋ ನಿಹಂತಾತೆ, ಶಕ್ರಂ ಸಾರಿ ಶುಕ್ರಂ ಅಂತ, ಶಕ್ರಂ ಪುತ್ರೋ ನಿಹಂತಾತೆ ಯದಿ ಗರ್ಭಂ ಶರಚ್ಛತಂ ಸಮಾಹಿತಾ ಪ್ರತಿಯತ ಅತಿಪ್ರಯತ ಶುಚಿನಿ ಧಾರಯಿಷ್ಯಸಿ. ಒಂದು ಎಚ್ಚರ ಬೇಕು, ನೂರು ವರ್ಷಗಳ ಕಾಲ ಈ ಗರ್ಭ ಇರುತ್ತೆ. ಆದ್ರೆ ಅಷ್ಟೂ ವರ್ಷಗಳಲ್ಲಿ ಎಂದೂ ಕೂಡ ಪ್ರಮಾದಕ್ಕೆಡೆಯಾಗುವ ರೀತಿಯಲ್ಲಿ ನೀನು ಬದುಕಬಾರದು. ಒಂದು ವೇಳೆ ನೀನು ಹಾಗೆ ಬದುಕಿದಿ ಅಂತಂದ್ರೆ ನಿನ್ನ ಗರ್ಭಕ್ಕೆ ನೀನು ಅಂದುಕೊಂಡ ಶಕ್ತಿ ಇರುವುದಿಲ್ಲ. ಆ ಗರ್ಭಕ್ಕೆ ಶಕ್ರ ಸಂಹಾರಕವಾದ ಗುಣ ಬರಬೇಕು ಅಂತಂದ್ರೆ ನೂರು ವರ್ಷಗಳಲ್ಲಿ ಅತ್ಯಂತ ಜಾಗ್ರತೆಯಿಂದ ಇರಬೇಕು. ಯಾವುದು ಪ್ರತಿಫಲಾಪೇಕ್ಷೆ ಇಲ್ಲದ ಕರ್ಮವೋ ಅಲ್ಲಿ ನಿಯಮಗಳು ಕಮ್ಮಿ. ಎಲ್ಲಿ ನನಗೆ ಇಂಥದ್ದೇ ಒಂದು ಆಗಬೇಕು ಅಂತ ಬಯಸಿ ನಾವು ಕರ್ಮ ಮಾಡ್ತೇವೋ ಅಲ್ಲಿ ನಿಯಮಗಳು ಜಾಸ್ತಿ. ಇದನ್ನ ನಾವು ಯಾವಾಗ್ಲೂ ನೆನ್ಪಿಟ್ಕೊಳ್ಬೇಕು. ಭಗವಂತನ ಚಿಂತನೆ ಮಾಡುವಾಗ ನಿಯಮಗಳು ತುಂಬಾ ಕಮ್ಮಿ. ಯಾಕೆಂದ್ರೆ ನಾವು ಭಗವಂತನಿಂದ ಏನು ಅಪೇಕ್ಷಿಸದೇ ಇದ್ದಾಗ, ಭಗವಂತನನ್ನೂ ಪೂಜೆ ಮಾಡುವಾಗ ನಾವು ತುಂಬಾ ಬಯಕೆಗಳನ್ನು ಇಡ್ತೇವೆ ಅಂತಂದ್ರೆ ಆಗ ಅಲ್ಲಿ ನಿಯಮ ಜಾಸ್ತಿ ಆಗುತ್ತೆ. ಕೆಲವೊಮ್ಮೆ ಹೇಳುದುಂಟು, ಏನು ನೀವು ಹಾಗೆ ಹೇಳ್ತೀರಿ, ನೋಡಿದ್ರೆ ತುಂಬಾ ನಿಯಮಗಳು. ಹೌದು, ನೀವೇನೋ ಒಂದು ಉದ್ದೇಶ ಇಟ್ಕೊಂಡು ಮಾಡುವಾಗ ಅದಕ್ಕೆ ಸರಿಯಾಗಿ ಅದರ ನಿಯಮಗಳನ್ನ ಪಾಲನೆ ಮಾಡಬೇಕಾದ್ದು ಕೂಡ ಅಷ್ಟೇ ಮುಖ್ಯವಾದ ಕರ್ತವ್ಯ. ಆದ್ರೆ ನಿಮ್ಮ ಪ್ರಾರ್ಥನೆಯಲ್ಲಿ ಕೇವಲ ಭಗವಂತನ ಪ್ರೀತಿ, ಉಳಿದದ್ದೆಲ್ಲ ಅವನಿಗೆ ಬಿಟ್ಟದ್ದು. ಯಾಕಂದ್ರೆ ಅಲ್ಲಿ ಆ ಸಂಕಲ್ಪವನ್ನ ಹೊರತಾಗಿ ನಾವೇನು ಕೇಳ್ತಾ ಇಲ್ಲ, ಅಲ್ಲಿ ಏನಿದೆಯೋ ಅದಾಗ್ಲಿ ಅಂತ ಕೇಳ್ತಿದ್ದೆ. ಇಲ್ಲಿ ಹಾಗಲ್ಲ, ನಮ್ದೊಂದು ಎಕ್ಸ್ಟ್ರಾ ಇಚ್ಛೆ ಇದೆಯಲ್ವಾ, ಅದನ್ನ ಈಡೇರಿಸ್ಬೇಕು ಅಂದ್ರೆ ಬೇರೆ ಎಲ್ಲ ಡಿಸ್ಟರ್ಬ್ ಮಾಡ್ಬೇಕು. ಆ ಬೇರೆ ಡಿಸ್ಟರ್ಬ್ ಮಾಡುವಾಗ ಅವರಿಂದ ವಿರೋಧ ಬರದಂತೆ ನಮ್ಮನ್ನ ನಾವು ಕಾಯ್ಕೊಳ್ಬೇಕು ಅಂದ್ರೆ ನಾವು ನಿಯಮಗಳನ್ನು ಹೆಚ್ಚು ಪಾಲಿಸ್ಬೇಕು. ಆ ನಿಯಮಗಳನ್ನು ಹೆಚ್ಚು ಪಾಲಿಸುವಾಗ ಚೂರು ಹೆಚ್ಚು ಕಮ್ಮಿ ಆದ್ರೂ ಕೂಡ ಮಹಾಸಂಕಲ್ಪಕ್ಕೆ ಅದು ವಿರುದ್ಧವಾಗಿದ್ರೆ ಏನೋ ಒಂದು ಎಡವಟ್ಟಾಗುತ್ತೆ ಅನ್ನೋದು ಮುಂದೆ ಈ ಕತೆ ಹೇಳುತ್ತೆ. ಹಾಗಾಗಿ ನಮ್ಮ ಸಂಕಲ್ಪಕ್ಕಿಂತ ನಾವು ಭಗವಂತನ ಸಂಕಲ್ಪಕ್ಕೆ ಮನಸ್ಸು ಕೊಟ್ರೆ ನಾವು ಅನ್ಕೊಂಡದ್ದಾಗತ್ತೆ. ಆದ್ರೆ ಭಗವಂತನ ಸಂಕಲ್ಪಕ್ಕಿಂತ ನನ್ನ ಸಂಕಲ್ಪವೇ ಮುಖ್ಯ ಅಂತ ನಾವ್ ಅನ್ಕೊಂಡದ್ದೇ ಆಗ್ಬೇಕು ಅಂತ ಯೋಚಿಸಿದ್ರೆ ದುಃಖವೇ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಇದು ಜೀವನದ ಸಣ್ಣ ವಿಷಯಕ್ಕೂ ಅನುಭವಕ್ಕೆ ಬರುವ ಸಂಗತಿ, ಸಣ್ಣ ವಿಷಯಕ್ಕೂ ಸಂಬಂಧ ಪಡುವ ಸಂಗತಿ, ಅನುಭವಕ್ಕೆ ಬರುವ ಸಂಗತಿ. ಅಂದಾಗ ನಾವು ಎಷ್ಟು ಎಷ್ಟು ನಾವ್ ಅನ್ಕೊಂಡ ಹಾಗೆ ಆಗ್ಬೇಕು ಅಂತ ಅನ್ಕೊಂಡು ವ್ಯಥೆ ಪಡ್ತೇವೋ ಆವಾಗೆಲ್ಲ ನಾವು ದುಃಖ ಪಡ್ತೇವೆ. ನಮ್ಮ ಸಮಯವನ್ನ, ನಮ್ಮ ಸಾಧನೆಯನ್ನ ಭಗವಂತನಿಗೆ ಮೀಸಲಿಟ್ಟದ್ದು ಹೌದಾದ್ರೆ ಅದಕ್ಕೆ ಬೇಕಾದ ದಾರಿಯನ್ನ ಭಗವಂತನೇ ಹಾಕಿ ಕೊಡ್ತಾನೆ ಅನ್ನುವ ನೆಲೆಯಲ್ಲಿ ಆ ನೂರು ವರ್ಷಗಳನ್ನು ಹೇಗೆ ಕಳೆದ್ಲು ಅನ್ನೋದನ್ನ ಮುಂದೆ ನಿರೂಪಣೆ ಮಾಡುತ್ತಾರೆ. ನಾಳೆ ನಾಳೆ ಇಲ್ಲ ನಾಳಿದ್ದು ಆ ಇದರ ಅಭ್ಯಾಸವನ್ನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚಾ ಮನಸ ಇಂದ್ರಿಯರ್ವಾ ಬುದ್ಧ್ಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.